ವೀಕ್ಷಕರೇ, welcome back to my channel. After long time ನಾನು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಒಂದು ವರ್ಕ್ ಪ್ರೆಸರಲ್ಲಿ, ನನ್ನ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ನಾನು ಇವಾಗ ಒಂದು ಎಜುಕೇಷನ್ ಬಗ್ಗೆ ಒಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ನಿಮಗೆ ಒಂದು ಒಳ್ಳೆಯ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಕೂಡ ಇಷ್ಟಪಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ನಿಮಗೆ ಅದು ಇನ್ಫಾರ್ಮೇಷನ್ ತುಂಬ ಲೈಕು ಆಗುತ್ತೆ. ಅದರಲ್ಲಿರೋ ಇನ್ಫಾರ್ಮೇಷನ್ ನಿಮಗೆ ಉಪಯುಕ್ತ ಇರೋ ಮಾಹಿತಿನೇ. ಒಂದು ತುಂಬ ಒಳ್ಳೆ ಟಾಪಿಕ್ ತೊಗೊಂಡು ಬಂದಿದ್ದೀನಿ ನಾನು. ಯಾವ ರೀತಿ ನಿಮ್ಮ ಮಗುಗೆ ವಿದ್ಯಾಭ್ಯಾಸ ಮಾಡಿಸ್ಬೋದು, ನಿಮ್ಮ ಬೇಸಿಕ್ಕಲ್ಲಿ ನೀವು ಏನು ಮಾಡ್ಬೋದು, ನಿಮ್ಮ ಮಗುಗೆ ಯಾವ ರೀತಿ ನೀವು ನಾಲೆಡ್ಜ್ ಕೊಡ್ಬೋದು, ಬೇಸಿಕ್ ಹೇಗೆ ಸ್ಟಾರ್ಟ್ ಮಾಡ್ಬೋದು ನಿಮ್ಮ ಮಗುಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೆ ಆದಷ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಓಕೆ, ಬನ್ನಿ ಟಾಪಿಕ್ ಶುರು ಮಾಡೋಣ ನಾವು ಇವಾಗ. ಕೆಲವೊಬ್ಬರು ತುಂಬ ಪೇರೆಂಟ್ಸು ನಂಗೆ ಕೇಳ್ತಾಯಿದ್ರು, ಮೇಡಮ್ ಮಗುಗೆ ನಮ್ಮ ಮಗುಗೆ ಕನ್ನಡ ಬರಲ್ಲ, ಏನು ಮಾಡೋದು, ಪ್ರಶ್ನೆ ಉತ್ತರಗಳನ್ನ ಬರೆಯಲ್ಲ, ಓದಲ್ಲ, ಒತ್ತಕ್ಷರಗಳನ್ನ ಐಡೆಂಟಿಫೈ ಮಾಡಲಿಕ್ಕೆ ಆಗ್ತಾ ಇಲ್ಲ, ಇದಕ್ಕೆ ನೀವು ಏನು ಮಾಹಿತಿ ಕೊಡ್ತೀರಾ, ದಯವಿಟ್ಟು ಏನಾದರೂ ನಿಮ್ಮಲ್ಲಿ ಏನಾದರೂ ಸಜೆಷನ್ ಇದ್ದರೆ ನಮಗೆ ಹೇಳಿ, ನೀವು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತೇಳಿ ತುಂಬ ಜನ ಪೇರೆಂಟ್ಸ್ ನನಗೆ ಕೇಳಿದರು. ಅದಕ್ಕೆ ನಾನು ಇವಾಗ ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಹೇಳ್ತಾರೆ ಕೆಲವೊಬ್ಬರು ಮಗುಗೆ ಯಾವ ರೀತಿ ಕನ್ನಡ ಬರಲ್ಲ, ಬೇಸಿಕ್ ಮೇನ್ ಬೇಕಾಗಿರೋದೇ ಬೇಸಿಕ್ ಅಲ್ವಾ? ಆ ಮಗುಗೆ ಆ ಇಂದ ಸ್ಟಾರ್ಟ್ ಮಾಡಿ, ಎ ಬಿ ಸಿ ಡಿಯಿಂದ ಅಲ್ಲ. ನಿಮ್ಮ ಮಗುಗೆ ಮನೆಯಲ್ಲಿ ನೀವು ಮೊದಲನೇ ಮಾಡೋ ತಪ್ಪೇನು ಅಂದರೆ, ನಾವು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹಾಕಬೇಕು ಅನ್ನೋ ಕಾರಣದಿಂದ, ನೀವು ಅಂತಲ್ಲ ಅಥವಾ ನಾವು ಅಂತಲ್ಲ, ಇವನ್ ನಾವು ಕೂಡ ಮಗುನ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹಾಕಬೇಕಂದ್ರೆ ಮೊದಲು ರಿಫರೆನ್ಸ್ ಏನು ಕೊಡೋದು, ನಾವು ಪ್ರಿಫರೆನ್ಸ್ ಅದಕ್ಕೆ ಕೊಡ್ತೀವಿ, ಎ ಇಂದ ಸ್ಟಾರ್ಟ್ ಮಾಡ್ತೀವಿ ಮಗುಗೆ. ತಪ್ಪು ಅದು, ನಾವು ಮಾಡೋ ತಪ್ಪು. ನೀವು ಯಾವುದೇ ಮೀಡಿಯಮ್ಗೆ ಹಾಕಿ, ಕನ್ನಡ ಮೀಡಿಯಮ್ಗೆ ಹಾಕಿ, ಇಂಗ್ಲೀಷ್ ಮೀಡಿಯಮ್ ಹಾಕಿ, ನಿಮ್ಮ ನಿಮ್ಮ ಒಂದು ಇದಕ್ಕೆ ತಕ್ಕಾಗಿ ಯಾವ ಮೀಡಿಯಮಿಗೆ ಸ್ಕೂಲಿಗೆ ಕ್ಲಾಸ್ಗೆ ಹಾಕಿದ್ರು ಪರವಾಗಿಲ್ಲ, ಮೊದಲು ಆದಿಂದ ಅವರಿಗೆ ಹೇಳ್ಕೊಡಿ. ಎ ಬಿ ಸಿ ಡಿ ಬೇಡ ನನ್ನ ಅನಿಸಿಕೆ. ಯಾಕಂದರೆ ನಮ್ಮ ಕನ್ನಡದಲ್ಲಿ ಇರೋ ಅಕ್ಷರಗಳೆಷ್ಟು, ಇಂಗ್ಲೀಷಲ್ಲಿರೋ ಅಕ್ಷರಗಳನ್ನೆಷ್ಟು ಅನ್ನೋದನ್ನು ನೀವು ತಿಳ್ಕೊಳ್ಳಿ ಮೊದಲು. ಅಂತ ತಿಳ್ಕೊಂಡಾಗ ಮಗು ಇದರಲ್ಲಿ ಒತ್ತಕ್ಷರಗಳು ತುಂಬ ಇರುತ್ತೆ ನಮ್ಮ ಕನ್ನಡದಲ್ಲಿ. ಆದಿಂದ ಹೇಳ್ಕೊಡಿ ಮಗುಗೆ, ಒಂದೊಂದೇ ಲೆಟ್ರನ್ನ ಹೇಳ್ಕೊಡಿ. ಇರೋದು ಅಕ್ಷರಗಳು ಎಷ್ಟು ದಿನ ಆಗ್ಬೋದು, ಹ್ಞೂ ಆದಿಂದ ಸ್ಟಾರ್ಟ್ ಮಾಡಿ ನೀವು. ಹಾಂ, ಹೌದಾ? ಆ ಸ್ಟಾರ್ಟ್ ಆದ ಅಕ್ಷರಗಳನ್ನ ಮಗು ಆ ಆಡ್ತಾ ಹೇಳಬೇಕು ನೀವು. ಆದಿಂದ ಸ್ಟಾರ್ಟ್ ಆಯಿತು ಅಂತ ಇಟ್ಕೊಳ್ಳಿ. ನೀವು ಮಗುಗೆ ಬೇಸಿಕ್ ಸ್ಟಾರ್ಟಿಂಗ್ ಇನ್ನೇನು ನೀವು ಪ್ಲೇ ಹೋಮ್ಗೆ ಹಾಕಬೇಕು ಅಂತ ಇರ್ತೀರ, ಮಗುಗೆ ಪೆನ್ಸಿಲ್ ಸಹ ಹಿಡಿಯೋಕ್ಕೆ ಬರಲ್ಲ, ಚಾಪೀಸ್ ಕೂಡ ಹಿಡಿಯೋಕ್ಕೆ ಬರಲ್ಲ. ಆವಾಗಿಂದನೇ ಸ್ಟಾರ್ಟ್ ಮಾಡಿ. ನಿಮ್ಮ ಮಗು ಮನೇಲೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಎಷ್ಟೋ ಜನ ಸ್ಕೂಲಿಗೆ ಹಾಕಿದಾಗ ಟೀಚರ್ಸ್ ಒದ್ದಾಡ್ತಾರೆ, ಮಗುಗೆ ಪೆನ್ಸಿಲ್ ಹಿಡಿಯೋಕ್ಕೆ ಬರ್ತಾಯಿಲ್ಲ, ನೀವು ಡೈರೆಕ್ಟ್ ನರ್ಸರಿ ಹಾಕ್ತೀರಾ, ಪ್ಲೇ ಹೋಮ್ಗೆ ಹಾಕಲ್ಲ. ತಪ್ಪು ಅದು, ನಿಮ್ಮ ಒಂದು ಪರಿಸ್ಥಿತಿಗೆ ಸಂಬಂಧಪಟ್ಟಿದ್ದು, ಅದನ್ನು ನಾನು ಹೇಳಲ್ಲ.
ಮಗುಗೆ ಚಾಪೀಸು ಪೆನ್ಸಿಲ್ ಸಹ ಹಿಡಿಯೋಕ್ಕೆ ಬರ್ತಾ ಇರಲ್ಲ. ಅದು ಹಿಡಿಯೋದು ಕಲಿಯೋಷ್ಟೊತ್ತಿಗೆ ಆಫ್ಟರ್ ಮುಗ್ದೋಗಿರುತ್ತೆ. ಆಫ್ಟರ್ ಮುಗಿದ್ಮೇಲೆ ಆ ಮಗು ಬರೆಯೋದು ಹೇಗೆ ಕಲಿಬೇಕು ಅಲ್ವಾ? ನಿಮ್ಗೆ ಏನಾಗುತ್ತೆ ಪೇರೆಂಟ್ಸ್ಗೆ, ನನ್ನ ಮಗುಗೆ ಸ್ಕೂಲಿಗೆ ಹಾಕಿದ್ದೀನಿ, ನನ್ನ ಮಗು ಓದ್ತಾ ಇಲ್ಲ, ಏನು ಕಲಿತಾನೇ ಇಲ್ಲ, ಓ ನಾನು ಟ್ಯೂಷನ್ಗೆ ಹಾಕಿದ್ದೀನಿ, ನನ್ನ ಮಗು ಏನು ಒಳ್ಳೆ ಇದು ಎಜುಕೇಷನ್ ತಗೋತಾ ಇಲ್ಲಲ್ಲ, ಏನೋ ಒಂದು ಉಪಯುಕ್ತ ಮಾಹಿತಿ ಅಲ್ಲಿ ಸಿಗ್ತಾ ಇಲ್ಲ. ಸ್ಕೂಲಲ್ಲಿರೋ ಟೀಚರ್ಸ್ಗೂ ನಿಮಗೆ ಬ್ಲೇಮ್ ಮಾಡ್ತೀರಾ, ಟ್ಯೂಷನ್ನಲ್ಲೂ ನೀವು ಇದು ಮಾಡ್ತೀರಾ. ಬ್ಲೇದು ಓಕೆ, ಅದು ತಪ್ಪೇನಿಲ್ಲ, ಎಲ್ಲ ತಂದೆ ತಾಯಿಗಳು ಒಂದು ತಿಳ್ಕೊಡೋ ಇದನ್ನೇ ಅದು. ಆದರೆ ಆ ಅಂತ ಕಲಿಸ್ತೀರ, ನೀವು ಆಟ ಆಡಿಸ್ತೀರ ಮಗುನ, ಆದಿಂದ ಸ್ಟಾರ್ಟ್ ಆಗೋದು ಮಗು, ಇದು ನೋಡು ಆದಿಂದ ಸ್ಟಾರ್ಟ್ ಆಗುತ್ತೆ, ಆಟ ಆಡ್ತಾನೆ ಹೇಳ್ಕೊಡಿ, ಇದು ಆ ಇಂದ ಸ್ಟಾರ್ಟ್ ಆಗೋದು, ಆ ನನ್ನ ಹೆಸರೇ ಮೊದಲು ತಗೋ, ಅಮ್ಮ ಆದಿಂದ ಸ್ಟಾರ್ಟ್ ಆಗುತ್ತೆ ನಿನಗೆ, ಅದನ್ನು ಬರ್ಸಿ, ತಪ್ಪೇನಿಲ್ಲಲ್ಲ. ಅಮ್ಮ ಅದು ಎಲ್ಲ ಅಕ್ಷ ಅಮ್ಮ ಅಂತ ಬರ್ಸಿದ್ರೆ ನೀವು ಹೇಳ್ಬೋದು, ಅಮ್ಮ ಅಂತ ಬರ್ದ ತಕ್ಷಣ ಆ ಕಲಿಸ್ತೀರ, ಮ ಹೆಂಗೆ ಬರುತ್ತೆ ಮಗುಗೆ ಅಂತೇಳಿ. ಬರ್ಸೋದು ಬೇಡ, ಹೇಳ್ಕೊಡಿ ಎಲ್ಲ. ಆದಿಂದ ಯಾವ ಅಕ್ಷರ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಕೊಡಿ. ಹ್ಞೂ ಅ ಅತ್ತಿಗೆ, ಹ್ಞೂ ಅಂದ, ಹ್ಞೂ ಅಗರಬತ್ತಿ, ಈ ತ ಅದಿಂದ ಸ್ಟಾರ್ಟ್ ಆಗೋದು. ಅ ಆನೆ ಈ ಥರ ಹೇಳ್ಕೊಡ್ತೀರಾ ನೀವು, ಅ ಆನೆ, ಆ ಅಮ್ಮ, ಈ ಥರ ಎಲ್ಲ ಹೇಳ್ಕೊಡ್ತೀರಾ. ಈ ಇಲ್ಲಿ ಓಕೆ, ನೀವು ಏನು ಮಾಡ್ತೀರಾ, ಒಂದು ವರ್ಡ್ ಹೇಳ್ಕೊಡ್ತೀರಾ, ಅ ಅರಸ, ಅ ಆನೆ, ಇ ಇಲಿ ಅಂತೇಳಿ. ಬೇಡ, ಅದಿಂದ ಸ್ಟಾರ್ಟ್ ಆಗಿರೋ ಸುಮಾರು ವರ್ಡ್ಗಳನ್ನ ಹೇಳ್ಕೊಡಿ ಅವರಿಗೆ. ಆ ಮಗು ಅವತ್ತು ಕಲಿಬೇಕು. ನೀವು ಆಟ ಆಡ್ತಾ ಹೇಳ್ಕೊಡಿ, ಊಟ ಮಾಡಿಸ್ತಾ ಹೇಳ್ಕೊಡಿ. ಹ್ಞೂ ನೀವೇನು ಮಾಡ್ತೀರಾ, ಮಗು ಕಲೀಲಿ ಅಂತೇಳಿ ಊಟ ಮಾಡಿಸ್ಬೇಕಾದ್ರೆ ವೀಡಿಯೋಗಳ್ನ ಹಾಕ್ಕೊಡೋದು, ಹ್ಞೂ ನೆಟ್ವರ್ಕ್ ಪೋಗೋ ಹಾಕ್ಕೊಡೋದು, ಆ ಥರ ಎಲ್ಲ ಮಾಡ್ತೀರಾ. ನಿಮ್ಮ ಮಗುಗೆ ಒಂದೊಳ್ಳೆಯ ಶಿಕ್ಷಣದ ಬಗ್ಗೆ, ಅದ್ರ ಬಗ್ಗೆ ಮಾಹಿತಿ ಅರ್ಥ ಆಗುವಂಥ ವೀಡಿಯೋಗಳ್ನ ಕೊಡಿ. ಆದಷ್ಟು ಮಗುಗೆ ವೀಡಿಯೋ ನೀವು ತೋರಿಸ್ಬೇಡಿ, ಆದರೂ ನೀವು ತೋರಿಸ್ಲೇಬೇಕು ಅಂತ ಇದ್ದಾಗ ಈ ಪೋಗೋ ತೋರಿಸೋದು, ಚೋಟು ಮೋಟು ತೋರಿಸೋದು, ಅಥವಾ ಇನ್ಯಾವುದೋ ಕಾರ್ಟೂನ್ಗಳನ್ನ ತೋರಿಸ್ತೀರ, ಬೇಡವಲ್ಲ, ಅದನ್ನ ಯಾವುದು ತೋರಿಸ್ಬೇಡಿ. ಹಾಂ, ಇದೇ ಈ ಅಕ್ಷರಕ್ಕೆ ಸಂಬಂಧಪಟ್ಟಿರೋ ವೀಡಿಯೋಗಳ್ನ ನೀವು ತೋರಿಸಿ. ಹಾಂ, ಆ ಮಗುಗೆ ಅದಿಂದ ಸ್ಟಾರ್ಟ್ ಆಗೋ ಅಕ್ಷರಗಳನ್ನ ಬರ್ಸಿ, ಆ ಸ್ಟಾರ್ಟ್ ಮಾಡಿಸಿ, ಆ ಅನ್ನೋ ಅಕ್ಷರನ ಸ್ಟಾರ್ಟ್ ಮಾಡಿಸಿ ನೀವು. ಇಲ್ಲ ಫಸ್ಟ್ ನೀವು ಹಿಡಿಯೋದು ಕಲಿಸಿ, ಪೆನ್ಸಿಲ್ ಅಥವಾ ಚಾಪಿಕ್ಸ್ ಪೇಣ ಯಾವ ಆ್ಯಂಗಲಲ್ಲಿ ಹಿಡಿಬೇಕು ಮಗು, ಯಾವ ಆ್ಯಂಗಲಲ್ಲಿ ಹಿಡಿದ್ರೆ ಬರೆಯೋಕ್ಕೆ ಅದಕ್ಕೆ ಒಂದು ಚೆನ್ನಾಗಿ ಉತ್ತಮವಾದ ಇದು ಸಿಗುತ್ತೆ, ಅಕ್ಷರ ರೈಟ್ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡಿ, ಯಾವ ರೀತಿ ಆಗುತ್ತೆ ಅನ್ನೋದನ್ನು. ಓಕೆ, ಯಾಕಂದರೆ ನಮ್ಮ ಕೆಲಸಕ್ಕೆ ಅಡ್ಡಿ ಆಗಬಾರ್ದು ಅಂತೇಳಿ. ಓಕೆ, ಅದನ್ನು ನಾವು ಮಾಡೋ ಮೊದಲನೇ ತಪ್ಪು, ಹೌದಾ? ನಾವೇನು ಮಾಡ್ತೀವಿ, ಆ ಕಾರ್ಟೂನ್ ಇವ ಸ್ವಲ್ಪ ದಿನ ಮೇಂಟೈನ್ ಆಗಲಿಕ್ಕೋಸ್ಕರ ಅವ್ರಿಗೆ ನಾವು ಬೇರೆ ವೀಡಿಯೋಸ್ ತೋರಿಸ್ತಾ ಇರ್ತೀವಿ. ಅದೇ ಸ್ಕೂಲ್ಗೆ, ಸ್ಕೂಲ್ ಏನಪ್ಪ ಸ್ಕೂಲ್ ಅಡ್ಮಿಷನ್ ಮಾಡ್ತಾ ಇದ್ದೀವಿ, ಸ್ಕೂಲ್ ಅಡ್ಮಿಷನ್ ಟೈಮಿಂಗ್ ಬಂತು, ಮಗುಗೆ ನಾವೆಲ್ಲ ಕಲಿಸ್ಬೇಕು ಅಂತ ನೀವೇನು ಮಾಡಿಬಿಡ್ತೀರ, ಆ ಟೈಮಲ್ಲಿ ಮಗುಗೆ ಎಜುಕೇಷನಿಗೆ ಬೇಕಾದ ವೀಡಿಯೋಸ್ ತೋರಿಸೋದು ಅಥವಾ ಹೇಳ್ಕೊಡ್ಲಿಕ್ಕೆ ಹೋಗೋದು ಮಾಡ್ತೀರಾ. ಅವಾಗ ತುಂಬ ಹಿಂಸೆ ಆಗ್ತೀರ, ಮಗು ಮೇಲೆ ಪ್ರೆಷರ್ ಆಗ್ತೀರ. ಮಗುಗೆ ಅದು ಏನಾಗುತ್ತೆ, ತುಂಬ ಬರ್ಡನ್ ಆಗೋಗುತ್ತೆ, ಅದು ಹಿಂಸೆ ಅನಿಸುತ್ತೆ. ಹಿಂಸೆ ಅನ್ನಿಸ್ದಾಗ ಅಯ್ಯೋ ಆ ಕನ್ನಡ ಲೆಟ್ ಯಾಕಪ್ಪ ನಾವು ಆ ಲೆಟರ್ಸ್ನ ಕಲಿಬೇಕು, ಇಷ್ಟು ಹಿಂಸೆ ಇದೆಯಾ, ಇಷ್ಟೊಂದು ಹಿಂಸೆ ಇದೆ ಮಗು ಮನಸ್ಸಲ್ಲಿ ಬರುತ್ತೆ, ಹೌದಾ? ಹೇಗೆ ನಾವು ಮಾಡೋದು ತಪ್ಪು ಅಲ್ವಾ? ಈಗ ನಾವು ಒಂದು ಮಗುಗೆ ಯಾರು ಒಂದು ಪರಿಸರದಲ್ಲಿ ಲೇ ಅಂತ ಮಾತಾಡೋರಿದ್ದರೆ ಆ ಮಗುನೂ ಅದೇ ಆಟೋಮೆಟಿಕ್ ಒಂದು ಅವಚ್ ವರ್ಡನ್ನೇ ಕಲ್ ಕಲಿಯುತ್ತೆ. ಅದೇ ನಾವು ರೀ ಅಂತ ಹಚ್ಚಿ ಮಾತಾಡ್ಸೋದು ಕಲಿಸಿ, ಯಾಕಂದರೆ ಮಗು ಮೈಂಡ್ ಬ್ಲ್ಯಾಂಕ್ ಆಗಿರುತ್ತೆ, ಅದು ಒಂಥರ ಖಾಲಿ ಹಾಳೆ. ನಾವು ಅಲ್ಲಿ ತುಂಬಬೇಕು, ನಾವಾಗೆ ತುಂಬಬೇಕು ಫಸ್ಟು. ಯಾಕಂದರೆ ಮನೆ ಮೊದಲ ಪಾಠಶಾಲೆ ಅಂದಾಗ ನಮ್ಮ ಮನೆಯಲ್ಲಿ ಪರಿಸರನ ನಾವು ನೀಟಾಗಿ ಇಟ್ಕೋಬೇಕು. ಅದಕ್ಕೆ ಮಗುಗೆ ಬೇಕಾದ ಶಿಕ್ಷಣದ ಬಗ್ಗೆ ಯಾವ ರೀತಿಯನ್ನು ಕಲಿಸ್ಕೊಡ್ಬೇಕು. ನೀವು ಮೊದಲಿಂದನೇ ಹಾಕ್ಕೊಡಿ. ಸ್ಕೂಲಿಗೆ ಅಡ್ಮಿಷನ್ ಮಾಡೋ ಟೈಮಲ್ಲಿ ಹಾಕಿ ಹಾಕ್ಕೊಡ್ತೀರಾ ವೀಡಿಯೋಸ್ನ? ಸ್ಟಾರ್ಟಿಂಗೇ ನಿಮ್ಮ ಮಗು ಊಟ ಮಾಡ್ತಾ ಇಲ್ಲ, ಮಗು ವೀಡಿಯೋ ಕೇಳ್ತಿದೆ, ಮೊಬೈಲೇ ಕೇಳ್ತಿದೆ ಅಂದಾಗ ಆ ಮಗುಗೆ ಅದಿಂದ ಅಕ್ಷರ ಸ್ಟಾರ್ಟ್ ಆಗೋ ಅಥವಾ ಅಥವಾ ಎಜುಕೇಷನ್ ರಿಲೇಟೆಡ್ ವೀಡಿಯೋಸ್ ಹಾಕ್ಕೊಡಿ ನೀವು ಆ ಮಗುಗೆ. ಅವಾಗೆ ನೀವೆಲ್ಲ ಕುತ್ಕೊಂಡಾಗೂ ಸಹ ಆ ಮಗು ಒಂದು ನೋಡ್ತು ಅಂದರೆ, ಆ ಮಗುಗೆ ಮೊಬೈಲ್ ಬೇಕಾ ಪುಟ್ಟ, ಆಯಿತು ಕೊಡ್ತೀನಿ ತಗೋ ವೀಡಿಯೋ ಇದೇ, ಆ ಮಗುನೇ ಹಾಕ್ಕೋಬೇಕು. ಎಜುಕೇಷನ್ ರಿಲೇಟೆಡ್ ವೀಡಿಯೋಸ್ನ ಆ ಮಗುನೇ ಹಾಕ್ಕೋಬೇಕು. ಯಾಕಂದ್ರೆ ಸ್ಟಾರ್ಟಿಂಗಿಂದ ನೀವೇ ಕಲಿಸಿ ಅಲ್ಲ. ಹಾಂ, ನಾವು ಮಾಡ್ತಿರೋ ದೊಡ್ಡವ್ರು ಮಾಡ್ತಿರೋ ತಪ್ಪು ಅದನ್ನು ನಾವು ಆಮೇಲೆ ಅದು ನನ್ನ ಮಗು ಹಾಗೆ ಮಾಡ್ತಿದೆ ಈಗ ಮಾಡ್ತಿದೆ ಅಂತ ಹೇಳ್ತೀವಿ ನಾವು. ಓಕೆ, ನಾನು ಇವಾಗ ನಿಮಗೆ ಎಜುಕೇಷನ್ ಬಗ್ಗೆ ಹೇಳ್ತಿದ್ದೀನಿ, ಬಟ್ ವೀಡಿಯೋ ಮಗು ವೀಡಿಯೋ ನೋಡುತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಮಾತಾಡ್ತಿದ್ದೀನಿ ಅಂದರೆ ಅದಕ್ಕೆ ಇದು ಒಂದು ಸಹ ನಾವು ಮಾಡ್ತಿರೋ ಮೇನ್ ಪಾಯಿಂಟ್ ತಪ್ಪು. ನೀವು ಅನ್ಕೋಬೋದು ಯಾವುದೋ ಟಿಪ್ಸ್ ಕೊಡ್ತೀನಿ ಅಂತ ಹೇಳಿ ಮೇಡಮ್ಮು ಇದು ಯಾವುದೋ ವೀಡಿಯೋ ಮಾಡ್ತಾ ಇದ್ದಾರೆ, ಏನೇನೋ ಹೇಳ್ತಾ ಇದ್ದಾರೆ ಅಂತೇಳಿ. ಇಲ್ಲ, ನಾವು ಮಾಡ್ತಿರೋ ನೀವು ನಾವು ನೀವು ಯಾರೇ ಆಗಿರ್ಬೋದು, ಮೊದಲನೇ ತಪ್ಪು, ಬೇಸಿಕ್ ತಪ್ಪೇ ಇದು. ನಾವು ವೀಡಿಯೋಸ್ನ ಮಗು ಚಿಕ್ಕಂದಿದ್ದಾಗಲೇ ಕೊಟ್ಟಾಗ ನಾವೇನು ಮಾಡಬೇಕು, ಸ್ಕೂಲ್ಗೆ ಅಡ್ಮಿಷನ್ ಮಾಡೋ ಟೈಮಲ್ಲಿ ವೀಡಿಯೋ ತೋರಿಸ್ಬೇಡಿ ಸರ್, ಈಗಿಂದನೇ ತೋರಿಸಿ ಮೇಡಮ್, ಚಿಕ್ಕದಿದ್ದಾಗಿಂದನೇ ತೋರಿಸಿ, ನೀವು ಸ್ಟಾರ್ಟಿಂಗಿಂದನೇ ನೀವು ಅದಕ್ಕೆ ರಿಲೇಟೆಡ್ ವೀಡಿಯೋಸ್ನ ತೋರಿಸಿ ಎಜುಕೇಷನ್ಗೆ. ಆ ಅನ್ನೋ ಅಕ್ಷರ ಆ ಅದು ಕಲೀತಾ ನೆಕ್ಸ್ಟ್ ಆ. ಈಗ ಮಗುಗೆ ಹೇಳ್ತೀನಿ ನೋಡಿ, ಮೇನ್ ಹೇಗೆ ನಿಮಗೆ ಟಿಪ್ಸ್ ಅಂದರೆ, ಇವತ್ತು ನಿನ್ನ ಮಗುಗೆ ಪೆನ್ಸಿಲ್ ಅಥವಾ ಚಾಪೀಸ್ ಹಿಡಿಯೋದನ್ನ ಕಲಿಸಿ, ಹೌದಾ? ಅಂದ್ ದಿನ ಹಿಡೀಲಿ ಕೈಯಲ್ಲಿ ಕೊಡಿ ಯಾವ ರೀತಿ ಹಿಡ್ಕೋಬೇಕು ಅಂತೇಳಿ. ಓಕೆ, ಅದು ಬರೆಯೋ ಸ್ಟೈಲ್ ಕಲಿತ ಹಾಗೆ. ನೆಕ್ಸ್ಟ್ ಆ ಮಗು ನೀವು ಆ ಅನ್ನೋದನ್ನು ಬರ್ಸೋದು ಕಲಿಸ್ಬೇಕು, ಹೌದಾ? ಅದನ್ನು ಹಿಡಿಯೋದು ಕಲಿಸ್ಬಿಡ್ತೀರಾ, ಆದರೆ ಮಗುಗೆ ಆ ಅನ್ನೋದು ಕಲಿಸ್ಬೇಕಾ ನೀವು? ಒಂದು ಕಡೆ ಕೂತು ಆ ಹಾಕು ತಿದ್ದು ಇದನ್ನು ಕುತ್ಕೊಂಡು ಬರೋವರೆಗೂ ತಿದ್ದು ಮಾಡಬೇಡಿ ಆ ತಪ್ಪನ್ನ, ದಯವಿಟ್ಟು ಮಾಡಬೇಡಿ. ತಿದ್ದಿಸಿ, ತಪ್ಪಿಲ್ಲ, ಅದು ಎಷ್ಟು ಬೇಕೋ ಅಷ್ಟು ತಿದ್ದಿಸಿ, ಎಷ್ಟು ಬರೀಲಿಕ್ಕೆ ಬೇಕೋ ಅಷ್ಟು ತಿದ್ದಿಸಿ, ಆದರೆ ನೆನಪಲ್ಲಿ ಉಳಿಯೋಕ್ಕೋಸ್ಕರ ತಿದ್ದಿಸ್ಬೇಡಿ ಅಕ್ಷರನ, ಬರ್ಸಿ ನೀವು. ಹಂಗಂತೇಳಿ ನಾವು ಹಳೇ ಪದ್ಧತಿ ತಪ್ಪು, ತಿದ್ದಿಸೋ ತಪ್ಪದ್ಧತಿ ತಪ್ಪು ಅಂತ ಅಲ್ಲ, ತಿದ್ದಿಸಿ. ಹಾಂ, ಇವಾಗ ಆ ಅನ್ನೋ ಅಕ್ಷರ ನೀವು ಇವತ್ತು ಆ ಅಂತ ಕಲಿಸ್ತಿದ್ದೀರಾ, ಎ ಅಂತ ಕಲಿಸ್ತಿದ್ದೀರಾ ಅಂತ ಇಟ್ಕೊಳ್ಳಿ. ಅಕ್ಷರನ ಯಾವ ಲೆಟರ್ ಕಲಿಸ್ತಿದ್ದೀರಾ ಅಥವಾ ಒಂದು ಅನ್ನೋ ನಂಬರ್ ಕಲಿಸ್ ಕಲಿಸ್ತಿದ್ದೀರಾ ಅಂತ ಇಟ್ಕೊಳ್ಳಿ. ಆ ಅಕ್ಷರ ಅಥವಾ ಆ ಲೆಟರ್, ಆ ನಂಬರ್ ಏನಾಗಬೇಕು? ನೀವು ಕಿಚನಲ್ಲಿ ಆ ಮಗುನ ಕೂರಿಸ್ಕೊಂಡಿರ್ತೀರಾ, ಕಿಚನಲ್ಲಿ ಇಲ್ಲ ಹಾಕ್ಕೊಳ್ಳಿ, ನೀವೇ ಒಂದು ಕ್ರಿಯೇಟ್ ಮಾಡಿ ಆ ಅನ್ನೋ ಅಕ್ಷರನ ಕ್ರಿಯೇಟ್, ಬರೀ ಆ ಅಂತ ಇರಬೇಕು, ಆಹಾವರೆಗೂ ಇರಬಾರ್ದು ಅದು ಅಕ್ಷರ.
ಆವತ್ತಿನ ದಿನ ನೀವು ಯಾವ ಲೆಟರ್ನ ಮಗುಗೆ ಕಲಿಸ್ತಾ ಇರ್ತೀರೋ ಆ ಅಕ್ಷರ ಅ ಅಂತ ಮಾತ್ರ ಇರಬೇಕು. ಬೆಡ್ರೂಮಲ್ಲಿ ಹೋದರೂ ಅದೇ ಇರಬೇಕು, ಹೊರಗಡೆ ಬಂದರೂ ಅದರಲ್ಲೇ ಆ ಲೆಟರೇ ಕಾಣಬೇಕು ಅವನಿಗೆ, ಹಾಲಲ್ಲಿ ಬಂದರೂ ಅದೇ ಕಾಣಬೇಕು, ಒಂದು ಟೇಬಲ್ ಮೇಲೆ ಕೂತರೂ ಅದೇ ಆ. ಅವನಿಗೆ ಕ್ರಿಯೇಟಿವ್ ಕಾಣಬೇಕು. ಆ ಅಯ್ಯೋ ನೋಡ್ತಾ ನೋಡ್ತಾ ಮಮ್ಮಿ ಇದೇನು ಆ ಅನ್ನೋ ಅಕ್ಷರ, ಆ ಅನ್ನೋ ಲೆಟರ್ ನಂಗೆ ಬಂತು, ನಾನು ಬರಿತೀನಿ ಅಂತೇಳಿ ಅವನಿಗೆ ಅದು ಮನಸ್ಸಲ್ಲೇ ಉಳಿಯುತ್ತೆ. ಟ್ರೈ ಮಾಡಿ ನೀವು, ಯಾಕಾಗಲ್ಲ? ಇದಿಲ್ಲ ನೀವು ಟ್ರೈ ಮಾಡಿಬಿಟ್ಟು ಇಲ್ಲ ಮೇಡಮ್ ಇದು ಸಹ ವರ್ಕ್ ಆಗ್ತಿಲ್ಲ ಅಂದರೆ ನಂಗೆ ಕಮೆಂಟ್ ಮಾಡಿ ನೀವು, ಅವಾಗ ನಾನು ಒಪ್ಕೋತೀನಿ, ಓ ಇದು ತಪ್ಪಾಗಿದೆ, ನನ್ನ ಸಜೆಷನ್ ಕೂಡ ಇದು ರಾಂಗ್ ಅಂತೇಳಿ ನಾನು ಒಪ್ಕೋತೀನಿ. ನೀವು ಅದನ್ನು ಮಾಡಿ ನೋಡಿ. ನೆಕ್ಸ್ಟ್ ಆ ಅನ್ನೋ ಲೆಟರ್ನ ಕಲ್ತ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ಆ ದೊಡ್ಡ ಆ, ಆ ಲೆಟರ್ನ ನೆಕ್ಸ್ಟ್ ಡೇ ನೀವು ತೆಗೆದ್ಬಿಡಿ. ಆ ಮಗು ಆ ಅಂತ ಅಕ್ಷರ ಕಲೀತು ಅಂದರೆ ನೆಕ್ಸ್ಟ್ ಮತ್ತೆಲ್ಲ ಕಡೆನೂ ನೀವು ಇನ್ನೊಂದು ಲೆಟರ್ನ ಮಾಡಬೇಕು. ಇದಕ್ಕೆ ಸ್ವಲ್ಪ ಕಷ್ಟಪಡಲೇಬೇಕು ನೀವು, ಯಾಕಂದರೆ ಸ್ಕೂಲಿಗೆ ಹಾಕಿದ ಮೇಲೆ ನೀವು ಎಷ್ಟೋ ತಂದೆ ತಾಯಿಗಳು ಆ ಮಗುಗೋಸ್ಕರ ಕಷ್ಟಪಡ್ತೀರಲ್ವಾ, ಟೆನ್ಷನ್ ತೊಗೋತೀರಾ, ಮಗು ಓದ್ತಾ ಇಲ್ಲ ಅಂತೇಳಿ ನೀವೇ ಚಿಂತೆ ಮಾಡ್ತೀರಾ, ನಿದ್ದೆ ಬಿಡ್ತೀರಾ, ಊಟ ಬಿಡ್ತೀರಾ, ನನ್ನ ಮಗು ಕಲಿತಾ ಇಲ್ಲಪ್ಪ ಅಂತೇಳಿ. ಅದು ಸಿಕ್ತು ಅಂದರೆ ಹೊಡೆದೇ ಬಿಡ್ತೀರಾ ಮಗುಗೆ, ಬರ್ಡನ್ ಆಗೋಗೆ. ಯಾವ ಮಗುದು ತಪ್ಪಿರಲ್ಲ ಕಣ್ರಿ, ಯಾವ ಮಗುನೂ ದಡ್ರಲ್ಲ, ಯಾವ ಮಗುನೂ ದಡ್ತನ ಇರಲ್ಲ, ಯಾವ ಮಗುನಲ್ಲೂ ದಡ್ತನ ಇಲ್ಲ. ಬಟ್ ನಮ್ಮಲ್ಲಿ ದಡ್ತನ ಇದೆ, ನಮ್ಮ ಕಲಿಸೋದ್ರಲ್ಲಿ ದಡ್ತನ ಇದೆ. ನಾವು ಮೀನ್ಸ್ ತಂದೆ ತಾಯಿಗಳು ನಾವು ಮನೆಯಲ್ಲಿ, ಮನೆಯೇ ಮೊದಲ ಪಾಠಶಾಲೆ ಅಲ್ವಾ, ಮನೆಯಲ್ಲೇ ಫಸ್ಟ್ ನಾವು ಅದನ್ನು ಕಲಿಸ್ಬೇಕು, ಅದಾದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಅಲ್ವಾ. ಸ್ಕೂಲ್ಗೆ ಹೋದ್ ಅಂದರೆ ನೀವು ಹೇಳ್ಬೋದು, ಮೇಡಮ್ ಹಾಗಾದ್ರೆ ಸ್ಕೂಲಿಗೆ ಹಾಕೋದು ಹೇಗೆ, ಸ್ಕೂಲಿಗೆ ನಾವೇ ಇಲ್ಲೆಲ್ಲ ಕಲಿಸಿರ್ತೀವಿ, ಮತ್ತು ಸ್ಕೂಲಿಂದ ಏನು ಕೆಲಸ ಅಂತೇಳಿ. ಮೇಡಮ್ ಸ್ಕೂಲಿಂದ ಏನು ಕೆಲಸ ಇಲ್ಲ ಅಂತಲ್ಲ, ನೀವು ಕಲಿಸಿರೋದಕ್ಕೆ ಅವರು ಟಚಪ್ ಕೊಡ್ತಾರೆ, ಒಂದು ಅಲಂಕಾರಿಕ ಇದನ್ನು ಕೊಡ್ತಾರೆ ಅವರು, ಅದಕ್ಕೆ ಬಣ್ಣ ತುಂಬ್ತಾರೆ. ಆ ಅಂದರೆ ಯಾವ ರೀತಿ ವರ್ಡ್ ಇರುತ್ತೆ, ಮಗುನ ಪರೀಕ್ಷೆ ಮಾಡ್ತಾರೆ, ಕಲ್ತಿ ಕಲ್ತಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ಇದನ್ನು ಟ್ರಿಕ್ಸ್ ನಿಮಗೆ ಉಪಯೋಗ ಆಗೇ ಆಗುತ್ತೆ, ಇದನ್ನು ನೀವು ಮಾಡಲೇಬೇಕು, ಇದು ನನ್ನ ರಿಕ್ವೆಸ್ಟ್ ಅಂತಲೂ ತಿಳ್ಕೊಳ್ಳಿ ಪೇರೆಂಟ್ಸ್. ನೆಕ್ಸ್ಟ್ ನೀವು ಏನು ಮಾಡಬೇಕು, ಮಗು ಆಗ ಇವಾಗ ನನ್ನ ಮಗು ವಿಷಯ ಹೇಳಿದೆ, ಇವಾಗ ದೊಡ್ಡವರಾಗ್ಬಿಟ್ಟಿದ್ದಾರಪ್ಪ ಮೇಡಮ್, ನೀವು ಚಿಕ್ಕ ಮಗುದೇ ಹೇಳ್ತಾ ಇದ್ದೀರಾ, ಆಯಿತು ನನ್ನ ಮಕ್ಕಳಿಗೆಲ್ಲ ಆಲ್ರೆಡಿ ದೊಡ್ಡವರಾಗ್ಬಿಟ್ಟಿದ್ದಾರೆ, ಏನು ಮಾಡೋಣ ಅಂತ ಕೇಳ್ತೀರ. ಓಕೆ, ಅವ್ರಿಗೆ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದರು ಅಥವಾ ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದರು, ಓಕೆ ಏನು ಮಾಡಬೇಕು? ಹಾಂ, ಫೋರ್ತ್ ಸ್ಟ್ಯಾಂಡರ್ಡೇ ಇದ್ದರು, ಆ ಮಗುಗೆ ಏನೋ ಏನೇ ಬರ್ತಾ ಇರಲ್ಲ, ಎ ಬಿ ಸಿ ಡಿ ಬರ್ತಾ ಇರಲ್ಲ, ಒನ್ ಟು ತ್ರೀ ಬರ್ತಾ ಇರಲ್ಲ, ಇವನ್ ಏನೂ ಬರ್ತಾ ಇರಲ್ಲ ಅವನಿಗೆ, ತುಂಬ ಬೇಸಿಕ್ ನಾಲೆಡ್ಜೇ ಇರಲ್ಲ. ಹೌದಾ? ನಾನು ಆ ಥರ ಹುಡುಗರು ನಾನು ಸಹ ಹ್ಯಾಂಡ್ಲ್ ಮಾಡಿದ್ದೀನಿ. ಬಟ್ ಆ ಪೇರೆಂಟ್ಸ್ ಮೆಂಟಾಲಿಟಿ ಹೇಗಿರುತ್ತೆ, ಓಕೆ ಟ್ಯೂಷನ್ಗೆ ಹಾಕ್ಬಿಡೋಣ ಅಥವಾ ಸ್ಕೂಲಲ್ಲಿ ಡೇ ಕೇರ್ ಹಾಕೋಣ, ಎಕ್ಸ್ಟ್ರಾ ರೆಮಿಡಿಯಲ್ ಕ್ಲಾಸಿಗೆ ಹಾಕ್ಬಿಡೋಣ, ಮಗು ತೊಗೋಬೋದು ಓದ್ಬೋದು ಅಂತ.
ಇಲ್ಲ ಮೇಡಮ್, ಸಾಧ್ಯ ಇಲ್ಲ. ನೀವು ಟ್ಯೂಷನ್ಗೆ ಹಾಕಿದರೂ ಸಾಧ್ಯ ಇಲ್ಲ, ರೆಮಿಡಿಯಲ್ ಕ್ಲಾಸಿಗೆ ಹಾಕಿದರೂ ಸಾಧ್ಯ ಇಲ್ಲ, ಎಕ್ಸ್ಟ್ರಾ ಕೋಚಿಂಗ್ ಕೊಡಿಸಿದ್ರೂ ಸಾಧ್ಯ ಇಲ್ಲ. ನೀವು ಅಲ್ಲಿ ತಗೋಬೇಕಾಗಿರೋ ಪ್ರಿಕಾಷನ್, ನೀವು ಹೇಳ್ಬೋದು ಅಷ್ಟೆಲ್ಲ ಹಾಕಿದ್ರು ಯಾಕೆ ಕಲಿಯೋಕ್ಕೆ ಸಾಧ್ಯ ಇರಲ್ಲ, ಕೆಲವೊಂದು ಮಕ್ಕಳು ಕಲಿತಾರೆ ಅಂತ. ಕಲಿತಾರೆ ಮೇಡಮ್, ಬಟ್ ಎಲ್ಲ ಮಕ್ಕಳು ಕಲಿಯೋಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಪ್ರಿಕಾಷನ್ಸ್ ನೀವು ಅಲ್ಲಿ ತೊಗೊಳ್ಳೇಬೇಕು, ಕೆಲವೊಂದು ಸ್ಯಾಕ್ರಿಫೈಸ್ನ ನೀವು ಪೇರೆಂಟ್ಸ್ ಆದರೂ ಮಾಡಲೇಬೇಕು, ಟೀಚರ್ಸ್ ಆದರೂ ಪೇರೆಂಟ್ಸ್ ಆದರೂ ಅದಕ್ಕೆ ಇಬ್ಬರೂ ಸಹ ಹೊಂದಾಣಿಕೆಯಿಂದ ಆ ಮಗು ಬೇಸಿಕ್ ಕಲೀಲೇಬೇಕು ಅನ್ನೋದಿದ್ದರೆ ಕೆಲವೊಂದು ಸ್ಯಾಕ್ರಿಫೈಸ್ನ ಮಾಡಲೇಬೇಕು, ಕೆಲವೊಂದು ಅಡ್ಜಸ್ಟ್ಮೆಂಟಿಂಗ್ ಇದ್ದೇ ಇರುತ್ತೆ. ಆ ಅಡ್ಜಸ್ಟ್ಮೆಂಟಿಂಗ್ ಏನು ಅಂದರೆ, ನನಗೆ ತಿಳಿದಿರೋದು ಹೇಳ್ತೀನಿ ನಾನು ನನ್ನ ಅನುಭವದಲ್ಲಿ. ಮಗು ಇವಾಗ ತರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಇರುತ್ತೆ. ಆ ಮಗು ಇವಾಗ ನಾಳೆ ಟೆಸ್ಟ್ ಇರುತ್ತೆ, ಓದಬೇಕು ಅವನು, ಹೌದಾ? ಅವನಿಗೆ ಇನ್ನೇ ಬರ್ತಾ ಇರಲ್ಲ, ಯಾವ ರೀತಿ ಓದಬೇಕು ಅವನು? ಪಾಪ ಬೇಸಿಕ್ ನಾಲೆಡ್ಜೇ ಇರಲ್ಲ. ನೀವು ಬೇಗ ಬೇಗ ಟ್ಯೂಷನ್ಗೆ ಹಾಕ್ಬಿಡ್ತೀವಿ, ನನ್ನ ಮಗ ಓದಲೇಬೇಕು, ನಾನು ಟ್ಯೂಷನ್ ಕ್ಲಾಸ್ಗೆ ಅಟೆಂಡ್ ಮಾಡಿಸ್ತೀನಿ ಅವನ್ನ, ಇಲ್ಲ ಸ್ಕೂಲಲ್ಲಿ ಡೇ ಕೇರ್ಗೆ ಹಾಕ್ಸ್ಬಿಡ್ತೀನಿ, ಅವ್ನು ಕಲಿತಾನೆ ಅಂತ. ಇಲ್ಲ ಮೇಡಮ್, ಅವನಿಗೆ ಬೇಸಿಕ್ಕೇ ಬರ್ತಾ ಇರಲ್ಲ, ಅವ್ನು ಹೇಗೆ ನಿಮಗೆ ಪಾಪ ರೆಸ್ಪಾನ್ಸ್ ಮಾಡ್ತಾನೆ? ಅವ್ನ ತಪ್ಪು ಏನಿದೆ ಅದರಲ್ಲಿ? ಬಿಡಿ, ಆ ಒಂದು ಇಯರ್ ಬಿಟ್ಬಿಡಿ ನೀವು. ಅವನು ಕ್ವಶನ್ ಆನ್ಸರ್ ಬರೀಬೇಕು, ಅವ್ನ ಪಾಠ ಓದಬೇಕು, ಅವ್ನ ಮಾರ್ಕ್ಸ್ ಚೆನ್ನಾಗಿ ತೆಗಿಬೇಕು ಅನ್ನೋ ಕಾನ್ಸೆಪ್ಟನ್ನ ನಿಮ್ಮ ಮೈಂಡಲ್ಲಿಂದ ತೆಗೆದಾಕ್ಬಿಡಿ. ದಯವಿಟ್ಟು ಹೇಳ್ತೀನಿ, ಇದು ಎಲ್ಲ ಪೇರೆಂಟ್ಸ್ಗೂ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು ನಾನು. ದಯವಿಟ್ಟು ಅದನ್ನು ಬಿಡಿ. ಆ ಒನ್ ಇಯರ್ ನೀವೇನು ಮಾಡಿ, ಆ ಮಗುಗೆ ಬೇಸಿಕ್ ಕಲ್ಸೋಕ್ಕೆ ನೀವು ಟ್ರೈ ಮಾಡಿ. ಅವನು ಫೇಲ್ ಆಗ್ತಾನೋ ಪಾಸ್ ಆಗ್ತಾನೋ ಈಗಿನ ನೋಡಿಬಿಡಿ ನೀವು. ಈಗ ಮೂರನೇ ಕ್ಲಾಸ್ ಪಾಸ್ ಮಾಡಿಸ್ಬೇಕಪ್ಪ, ನನ್ನ ಮಗುಗೆ ಮಾರ್ಕ್ಸ್ ತೆಗಿಬೇಕು ಅಂತ ನೀವು ಇದೊಂದು ವರ್ಷ ಏನೇನೋ ಮಾಡಿದ್ರೆ ಅವ್ನು ಓದಲ್ಲ. ನೀವು ಕಲಿಸಿ, ನೀವು ಅವನಿಗೆ ಕ್ವಶನ್ ಬೇಸಿಕ್ ಬರಲಿಲ್ಲ ಹಂಗೆ ಅವನಿಗೆ ಕ್ವಶನ್ ಆನ್ಸರ್ ಓದೋದು ಕಲಿಸಿ ನೋಡೋಣ, ಹೇಗೆ ಕಲಿಸ್ತೀರಾ? ಸಾಧ್ಯ ಇಲ್ಲದ ಮಾತು. ನೀವೇ ನಿಂತ್ಕೊಳ್ಳಿ, ಒಂದು ಟೀಚರ್ ಸ್ಥಾನದಲ್ಲಿ ನಿಂತ್ಕೊಳ್ಳಿ, ಒಂದು ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಳ್ಳಿ, ಮನೆಯಲ್ಲಿ ನೀವೇ ಕಲಿಸಿ ನೋಡೋಣ, ಸಾಧ್ಯ ಇಲ್ಲದ ಮಾತು. ಆ ಮಗು ಈ ಸ್ಕೂಲಲ್ಲೂ ಆಗಿರ್ಬೋದು, ಸ್ಕೂಲಲ್ಲಿ ಟೀಚರ್ಸ್ ಆದ್ರೂ ಸ್ವಲ್ಪ ಇದು ಮಾಡ್ಕೋಬೇಕು. ಆ ಮಗುಗೆ ಕ್ವಶನ್ ಆನ್ಸರ್ ಓದಲೇಬೇಕು, ನೋಟ್ಸ್ ಬರೀಲೇಬೇಕು, ಅಥವಾ ಇನ್ನೇನೋ ಆ್ಯಕ್ಟಿವಿಟೀಸ್ ಮಾಡಲೇಬೇಕು. ದಯವಿಟ್ಟು ಮಾಡಬೇಡ್ರಿ, ಯಾರೂ ಮಾಡಬೇಡಿ. ನನ್ನ ಅನುಭವ ಇದು. ಯಾಕೆ ಯಾರು ರೂಲ್ಸ್ನ ಅಪ್ಲೈ ಮಾಡ್ಕೋತಾ ಇಲ್ಲ? ಅವನಿಗೆ ತರ್ಡ್ ಸ್ಟ್ಯಾಂಡರ್ಡು ತರ್ಡ್ ಸ್ಟ್ಯಾಂಡರ್ಡ್ ಅಥವಾ ಫೋರ್ತ್ ಸ್ಟ್ಯಾಂಡರ್ಡ್ ಯಾವುದೇ ಆಗಿರ್, ಫಿಫ್ತ್ ಸ್ಟ್ಯಾಂಡರ್ಡ್, ಇನ್ನು ಯಾವುದೇ ಸ್ಟ್ಯಾಂಡರ್ಡ್ ಆಗಿರ್ಬೋದು, ಅವನಿಗೆ ಬರಲಿಲ್ವಾ ನೀವು ಈ ಸ್ಟ್ಯಾಂಡರ್ಡಲ್ಲೇ ಇದು ಮಾಡಿ. ಏಯ್ತ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡ್ ಹೋದಾಗ ಬೇಸಿಕ್ ಬರ್ತಾ ಇಲ್ಲ ದಡ್ಡ ನನ್ನ ಮಗನೇ ಅಂತ ಯಾವ ಮಗುಗೂ ಬ್ಲೇಮ್ ಮಾಡಬೇಡಿ. ನಿಜವಾಗ್ಲೂ ಇದು ಎಲ್ಲ ಮಗು ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಹೀಗೆ ಚಿಕ್ಕ ಕ್ಲಾಸಲ್ಲೇ ನೀವು ಆ ಮಗುಗೆ ಏನು ಬರ್ತಾ ಇಲ್ಲ, ಆ ಮಗುಲಿ ಏನು ತಪ್ಪಿದೆ, ಯಾವುದನ್ನು ತಲೆಯಲ್ಲಿ ಹಾಕ್ಕೋತಾ ಇಲ್ಲ, ಆ ಇಯರ್ ಪೂರ್ತಿ ಅದನ್ನೇ ಕಲಿಸಿ. ಆಗಿಲ್ಲ ರೀ, ಕೆಲವೊಂದು ಮಕ್ಕಳಿಗೆ ನರ್ಸರಿಲಿ ಕಲ್ತಿರಲ್ಲ, ಎಲ್ ಕೆ ಜಿಲೂ ಕಲ್ತಿರಲ್ಲ, ಏನು ಮಾಡೋದು? ಕೆಲವೊಂದು ಆಗಿರುತ್ತೆ, ಈಗ ಆಲ್ರೆಡಿ ಆಗಿ ಮುಗ್ದೋಗಿದೆ, ಮುಗ್ದೋಗಿದ್ದ ಕತೆ ಅಲ್ವಾ? ನಿಮ್ಮ ಸ್ಕೂಲ್ಗೆ ಅಟೆಂಡ್ ಆದಾಗ ಅಥವಾ ನಿಮ್ಮ ಟ್ಯೂಷನ್ ಕ್ಲಾಸಿಗೆ ಅಟೆಂಡ್ ಆದಾಗ ಆ ಮಗುಗೆ ಹೇಳಿ, ಆ ಮಗು ಪೇರೆಂಟ್ಸ್ಗೆ, ಮೇಡಮ್ ಬೇಸಿಕ್ ಟೆಸ್ಟ್ ಮಾಡೇ ಮಾಡ್ತೀರಾ, ಯಾವುದೇ ಸ್ಕೂಲಿಗೆ ನೀವು ಅಟೆಂಡ್ ಮಾಡ್ಕೊಂಡ್ರು ಬೇಸಿಕ್ ಟೆಸ್ಟ್ ಮಾಡ್ತೀರಾ, ಟ್ಯೂಷನ್ ಕ್ಲಾಸಿಗೆ ಅಟೆಂಡ್ ಮಾಡಿಕೊಂಡ್ರು ಮಾಡಲೇಬೇಕು ಅದನ್ನು, ಅದು ಪ್ರೊಸೀಜರು. ಬಟ್ ನಾನಂತೂ ಆ ಪ್ರೊಸೀಜರ್ ಮಾಡ್ತೀನಿ, ಯಾಕಂದರೆ ಮೇನ್ ಬೇಕಾಗಿರೋದೇ ಅದು. ಇವಾಗ ದಿಢೀರಂತ ಬಂದುಬಿಟ್ಟು ತೊಗೊಳಪ್ಪ ನಿಂಗೆ ಏನು ಬರುತ್ತೆ ಅಡುಗೆ ಮಾಡೋ ಅಂತ ಅಂದರೆ ಮಾಡ್ತಾರ? ಅಥವಾ ಏನೋ ಒಂದು ಗಾಡಿ ಓಡಿಸಪ್ಪ ನಿನಗೆ ಟ್ರೈನಿಂಗೇ ಇಲ್ಲ, ಅದು ಮಗುಗೆ ಓಡಿಸು ಅಂದರೆ ಮಾಡ್ತಾರೆ? ಸಾಧ್ಯ ಇಲ್ಲ. ಟ್ರೈನಿಂಗ್ ಕೊಡಬೇಕು, ಟ್ರೈನಿಂಗ್ ಕೊಟ್ಟಾಗೆ ಅದು ಮಗು ಒಂದು ಇದು ತೊಗೊಳ್ಳೋದು, ಓಡಿಸೋ ಶಕ್ತಿ ತೊಗೊಳ್ಳೋದು, ಅಥವಾ ಯಾವುದೇ ಮಗುಗೆ ಅಡುಗೆ ಮಾಡೋ ಪ್ರಿಫರೆನ್ಸ್ ಅದ್ರಲ್ಲಿ ಬರೋದು ಐಟಮ್ಸ್ ಏನು ಅಂತ ಗೊತ್ತಾದಾಗೆ ಅಲ್ವಾ? ಹಾಗೆ ನೀವು ಆ ಇಯರು ಅವನಿಗೆ ಯಾವುದೇ ರೀತಿಯಾದಂಥ ಕ್ವಶನ್ ಆನ್ಸರ್ ಓದಬೇಕು, ನೀನು ಮಾರ್ಕ್ಸ್ ಚೆನ್ನಾಗಿ ತೆಗಿಬೇಕು, ಯಾವುದೇ ಒಂದು ಒತ್ತಡ ಹಾಕಬೇಡಿ, ದಯವಿಟ್ಟು ಹಾಕಬೇಡಿ, ನಿಮ್ಮ ಕೈ ಮುಗಿದು ಕೇಳ್ತೀನಿ. ಹೌದು ರೀ, ಯಾಕೆ ಅಂದರೆ ನೀವು ಅ ಆ ಇ ಕಲಿಸಿ, ನಿಮ್ಮ ಮಗು ಇವತ್ತು ಆ ಸ್ಕೂಲಿಗೆ ಅಡ್ಮಿಷನ್ ಆಯಿತಾ, ಅವನಿಗೆ ಬೇಸಿಕ್ ಟೆಸ್ಟ್ ಮಾಡ್ತೀರಾ, ಅದೆಲ್ಲ ಟೆಸ್ಟ್ ಮಾಡಿ, ಯಾವ್ದು ಬರಲ್ಲ ಅನ್ನೋದನ್ನು ನೋಡಿ, ಆ ಮಗುಗೆ ಒಂದು ಇಯರ್ ಪೂರ್ತಿ ಬೇಸಿಕ್ ಕಲಿಸ್ಕೊಡಿ, ಅವನಿಗೆ ಅದೇ ಟೆಸ್ಟು, ಅವನಿಗೆ ಸಪ್ರೇಟ್ ಟೆಸ್ಟ್ ಮಾಡಿ. ಇಲ್ಲಿ ನಾವು ಎಜುಕೇಷನ್ ಬರೀ ಕ್ವಶನ್ ಆನ್ಸರ್ ಓದೋದು, ಅವನು ಚೆನ್ನಾಗಿರೋ ಮಾರ್ಕ್ಸ್ ತೆಗೆಯೋದು, ಇದೇ ಒಂದು ಎಜುಕೇಷನ್ ಅಲ್ಲ ರೀ ಮೇಡಮ್. ಸರ್ಸ್, ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪೇರೆಂಟ್ಸ್ಗಾದ್ರೂ ನಾನು ನಿಮ್ಗೆ ಹೇಳೋದೇ ಅದು. ಓಕೆ, ಅನ್ ಕಲಿಸ್ಬಿಡಿ. ಪೇ ಪೇರೆಂಟ್ಸ್ ಆದರೂ ಅರ್ಥ ಮಾಡ್ಕೊಳ್ಳಿ. ನೀವು ಮುಕ್ತವಾಗಿ ಕುತ್ಕೊಂಡು ಮಾತಾಡಿ, ನನ್ನ ಮಗುಗೆ ಈ ರೀತಿ ಆಗ್ತಿದೆ, ಓದೋಕ್ಕೆ ಬರೆಯೋಕ್ಕೆ ಬರ್ತಾ ಇಲ್ಲ, ಯಾವ ಪ್ರಿಕಾಷನ್ಸು ಅಂತ ಅಂದರೆ ನಾನು ಈ ಇಯರ್ ಪೂರ್ತಿ ನನ್ನ ಮಗುಗೆ ನೀವು ಯಾವುದೇ ಪಾಠಗಳನ್ನ ಮಾಡೋದು ಬೇಡ, ನನ್ನ ಮಗುಗೆ ಒನ್ ಇಯರ್ ವೇಸ್ಟ್ ಆದರೂ ಪರವಾಗಿಲ್ಲ, ಹೀಗೆ ಅವನು ಓದೋದು ಕಲಿಬೇಕು, ಅವನಿಗೆ ಬೇಸಿಕ್ಸ್ ಮಾತ್ರ ಕಲಿಸಿ. ಬೇಸಿಕ್ ಎಲ್ಲದೂ ಬರ್ಬೇಕ್ರಿ ಮೇಡಮ್, ಬೇಸಿಕ್ ಇವನ್ ಎಲ್ಲದೂ ಬರ್ಬೇಕು ನನ್ನ ಮಗುಗೆ ಅಂತ ಹೇಳ್ಕೊಡಿ. ಒನ್ ಇಯರ್ ವೇಸ್ಟ್ ಆಯಿತು ಅಂತಲೇ ಇಟ್ಕೊಳ್ರಿ. ಅವನಿಗೆ ಬೇಸಿಕ್ ಬಂತಂದ್ರೆ ನೆಕ್ಸ್ಟ್ ಕ್ಲಾಸ್ಗೆ ಅವ್ನು ಯಾಕೆ ಚೆನ್ನಾಗಿ ಓದಲ್ಲ, ಚಾಕ್ ಚೆನ್ನಾಗಿ ಅಟೆಂಡ್ ಮಾಡಲ್ಲ ಅವನು ಒನ್ ಇಯರ್ ಪೂರ್ತಿ. ಅವನಿಗೆ ಮಗುಗೆ ಬೇಸಿಕ್ಸ್ ಕಲಿಯೋಕ್ಕೆ ಬೇಕಾಗಿರೋದು ಏನೋ ಒಂದು ತಿಂಗಳು ಎರಡು ತಿಂಗಳು ಸಾಧ್ಯ ಇಲ್ಲ ರೀ ಮೇಡಮ್. ಅವನಿಗೆ ಬೇಕಾಗಿರೋ ಇಯರ್ ಪೂರ್ತಿ ಬೇಕು ಬೇಸಿಕ್ಸ್ ಮಾಡಬೇಕು ಅಂದರೆ. ಯಾಕಂದರೆ ಮಗು ಮೆಂಟಾಲಿಟಿಗೆ ತಕ್ಕಂಗೆ ನಾವು ಕಲಿಸ್ಕೊಡ್ಬೇಕಾಗುತ್ತೆ. ಯಾವುದೇ ಬರ್ಡನ್ ಮಾಡೋ ಹಾಗಿಲ್ಲ, ಮಗು ಮೇಲೆ ಪ್ರೆಸರ್ ಹಾಕೋ ಹಾಗಿಲ್ಲ. ನಾವು ಬರ್ಡನ್ ಮಾಡಿದ್ವಿ ಅಂದರೆ ಅವನಿಗೆ ಅದು ಓದೋಕ್ಕೆ ಆಸಕ್ತಿ ಇರಲ್ಲ. ಈ ಕಡೆ ನೀವು ಬೇಸಿಕ್ಸು ಕಲಿಸ್ಬೇಕು, ಈ ಕಡೆ ಕ್ವಶನ್ ಆನ್ಸರು ಓದಿಸ್ಬೇಕು. ಅವ್ನು ಹೆಂಗೆ ಓದ್ತಾನೆ, ಹೆಂಗೆ ಸಾಧ್ಯ ಅದು ಓದಲಿಕ್ಕೆ? ಆಗಲ್ಲ. ಅದೇ ರೀತಿ ದಯವಿಟ್ಟು ಅದೊಂದು ಟ್ರಿಕ್ಸ್ನ ನೀವು ಅಳವಡಿಕೆ ಮಾಡಿಕೊಡಿ. ನೆಕ್ಸ್ಟ್ ಅದೆಲ್ಲ ಕಲ್ತಾದಮೇಲೆ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಮಗುಗೆ ನಾವು ಇನ್ನೂ ಎಕ್ಸ್ಟ್ರಾ ಕಲಿಸ್ಬೋದು. ಅ ಆ ಇ ಎಲ್ಲ ಕಲೀತು ಬೇಸಿಕ್ಸ್, ಮೇಡಮ್ ಮಗುಗೆಲ್ಲ ಕಲಿಸ್ತಿದ್ದೀವಿ, ಅದು ಹೆಂಗೆ ಆದರೂ ಅವ್ನು ಅರ್ಥ ಮಾಡ್ಕೊತಾ ಇಲ್ಲ ಅಂತ ಹೇಳ್ತೀರ. ಈ ಕ ಕ ಕಿ ಕಿ ಕಾಗುಣಿತ ಕಲಿಸ್ತೀರ.
ಖದಲ್ಲಿ ಅವನು ಖ ಮಾತ್ರ, ಮತ್ತೆ ಕಿ ಕು ಯಾವುದು ಆ್ಯಡ್ ಆಗಬಾರ್ದು, ಯಾವುದೇ ಒಂದು ಇದು ಬರೋದು. ಖ ಕಾಗುಣಿತ ಅಂದರೆ ಖ ಮಾತ್ರ ಇರಬೇಕು. ಆ ಅಕ್ಷರದಲ್ಲಿ ಸ್ಟಾರ್ಟ್ ಆಗುವಂಥ ವರ್ಡ್ಸ್, ಪದಗಳನ್ನ ಅವನು ಪಟ್ಟಿ ಮಾಡ್ಬೇಕು. ನೀವು ಹೇಳಿ ಹೇಳಬೇಕು, ಇಷ್ಟು ಅವನ್ನ ಲೀಸ್ಟ್ ಮಾಡು, ಖದಿಂದ ಮಾತ್ರ ಸ್ಟಾರ್ಟ್ ಆಗಬೇಕು ಅವು. ಕಮಲ, ಆಯಿತಾ? ಈ ಥರ ಸ್ಮಾಲ್ ವರ್ಡ್ ಆಗಿರ್ಬೋದು, ಒತ್ತಕ್ಷರ ಇರ್ಬೋದು, ಬಟ್ ಸ್ಟಾರ್ಟಿಂಗ್ ಮಾತ್ರ ಕಾನೇ ಇರಬೇಕು. ಓಕೆ, ಹಂಗೆ ಖ ಮೊದಲನೇ ಅಕ್ಷರಗಳು ಖ, ಚ, ಟ, ತ, ಪ, ಇವಷ್ಟು ಅಕ್ಷರಗಳದ್ದು ಸ್ಟಾರ್ಟಿಂಗ್ ಲೆಟರ್ ಮಾತ್ರ ಅವ್ನು ಬರಿಬೇಕು. ಏನೇನು ಸ್ಟಾರ್ಟ್ ಆಗುತ್ತೆ ವರ್ಡ್ಸಿಂದ ಅಂತೇಳಿ ಫಸ್ಟ್ ಅದನ್ನು ಕಲಿಸಿ. ನೆಕ್ಸ್ಟ್ ಖ ಏನು ಹೇಳ್ತೀರಾ? ಕಾಗುಣಿತದ ನೆಕ್ಸ್ಟ್ ಖ, ದೊಡ್ಡ ಖ, ದೀರ್ಘದ ಖ, ಅದು ಆ ವರ್ಡಲ್ಲಿ ಬರೋ ಅಕ್ಷರಗಳನ್ನ ನೀವು ಕಲಿಸಿ. ಓಕೆ, ನಿಮ್ಮ ಮಗುಗೆ ಬೇಕಾಗಿರೋದು ಇಂಗ್ಲೀಷ್ ಮೀಡಿಯಮ್ ಮಗುಗಳಿಗೆ ಆ ಮೇನ್ ಬೇಕಾಗಿರೋದು ಕನ್ನಡ. ಯಾರು ಕನ್ನಡ ಇಲ್ಲ ಅಂತ ಹೇಳಿಬಿಡಿ ನೋಡೋಣ. ಮೇನ್ ಪಾಯಿಂಟ್ ಅವ್ರಿಗೆ ಪ್ರಾಬ್ಲಮ್ ಇರೋದೇ ಕನ್ನಡ. ಈ ಗೌರ್ಮೆಂಟ್ ಸ್ಕೂಲ್ ಓದೋ ಮಕ್ಕಳಿಗೆ ಕನ್ನಡ ಬರಲ್ಲ ಅಂತ ಹೇಳ್ಬಿಡ್ರಿ, ಯಾಕೆ ಬರಲ್ಲ ನಾನು ನೋಡ್ತೀನಿ. ಯಾಕಂದ್ರೆ ನಾವು ಪ್ರಿಫರೆನ್ಸ್ ಕೊಡೋದೇ ಕನ್ನಡ ಅಲ್ಲಿ, ಹೌದಾ? ಹಂಗಂತ ಇಂಗ್ಲೀಷ್ ಓದಲ್ಲ ಅಂತಲ್ಲ, ಅಲ್ಲಿ ಇಂಗ್ಲೀಷ್ನೂ ಚೆನ್ನಾಗಿ ಓದ್ತಾರೆ ಮಗು ಮಕ್ಕಳು. ಹ್ಞೂ ಅವ್ರು ಕಲಿಸ್ತಾ ಇರ್ತಾರೆ, ಚೆನ್ನಾಗಿ ಕಲಿಸ್ಕೊಡ್ತಾ ಇರ್ತಾರೆ ಮಕ್ಕಳಿಗೆ. ನೀವು ಇಂಗ್ಲೀಷ್ ಬರಲ್ಲ ಅನ್ನೋರು ಇಂಗ್ಲೀಷ್ನ ಕನ್ವರ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕನ್ನಡ ಬರಲ್ಲ ಅಂದವರು ಕನ್ನಡಕ್ಕೆ ಈ ರೀತಿ ಮಾಡಿ, ಇಂಗ್ಲೀಷ್ ಬರಲ್ಲ ಅಂದರು ಇಂಗ್ಲೀಷ್ನ ಈ ಈ ರೀತಿ ಮೆಥಡಲ್ಲಿ ಕಲೀರಿ, ಆಯಿತಾ? ಅದನ್ನ ಯಾವ ರೀತಿ ಕಲಿಬೇಕು, ಯಾವ ರೀತಿ ಟ್ರಿಕ್ಸ್ ಮಾಡ್ಕೋಬೇಕು ಹೇಳ್ಕೊಟ್ಟಿದ್ದನ್ನು ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ವಲ್ಪ ಅದರಲ್ಲಿ ಏನು ಸಿಗುತ್ತೆ ಮಾಹಿತಿನ ನೀವು ಅಳವಡಿಸ್ಕೊಳ್ಳಿ. ಇದರಲ್ಲಿ ಏನಾದರೂ ತಪ್ಪಿದ್ದರೆ ತಪ್ಪು ಅಂತ ನಮ್ಗೆ ಹೇಳಿ, ಇದನ್ನು ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳ್ತೀನಿ. ನಿಮ್ಮ ಮಗು ಫೀಲ್ಡ್ಗೆ, ಫ್ಯೂಚರ್ಗೆ ಬೇಕಾದಂಥ ಕೆಲವೊಂದು ಮಾಹಿತಿಗಳನ್ನ ಅಕ್ಷರಗಳು ಕಲಿಸ್ಬೇಕು ಅಥವಾ ರಿಲೇಟೆಡ್ ಇದನ್ನು ಅದನ್ನು ಮನೆಯಲ್ಲೇ ಕ್ರಿಯೇಟ್ ಮಾಡಿ ಮೇಡಮ್, ಚಿಕ್ಕ ಮಗು ಇದ್ದಾಗ ದಯವಿಟ್ಟು. ಮಗು ನಿಜವಾಗ್ಲೂ ಕಳೆಯುತ್ತೆ, ಯಾವ ಮಗುನೂ ದಡ್ರಲ್ಲ. ಇದು ನಿಮಗೆ ತಿರ್ಗಾ ಮುರ್ಗಾ ನಾನು ಅದೇ ವರ್ಡ್ಸ್ನ ಹೇಳ್ತಿದ್ದೀನಿ, ಅದೇ ಇದು ಹೇಳ್ತಿದ್ದೀನಿ, ವಿಡಿಯೋದಲ್ಲಿ ಏನು ಇಲ್ಲ ಅಂದ್ಕೋಬೇಡಿ. ತಿಳ್ಕೊಂಡ್ರೆ ಈ ವಿಡಿಯೋದಲ್ಲಿ ಇದ್ದೇ ಇದೆ ನಿಮ್ಗೇನು ತಿಳಿಸ್ಬೇಕು ಅಂತೇಳಿ. ಇವತ್ತೇ ಹೋಗಿ ನಿಮ್ಮ ಮಗು ಯಾವುದು ಓದ್ತಾ ಇಲ್ವೋ, ಯಾವ ಕ್ಲಾಸಲ್ಲಿ ಇದೆನೋ ಇವತ್ತೇ ಸ್ಟಾಪ್ ಮಾಡ್ಕೊಳ್ಳಿ, ಇವತ್ತಿಂದನೇ ಸ್ಟಾಪ್ ಮಾಡ್ಕೊಳ್ಳಿ. ಆ ಮಗುಗೆ ನೀವು ಟೀಚರ್ಸ್ ಹತ್ರ ಹೋಗಿ ಮುಕ್ತವಾಗಿ ಮಾತಾಡಿ, ಹೆಡ್ ಮಿಸ್ ಹತ್ರ. ನನ್ನ ಮಗುಗೆ ಒನ್ ಇಯರ್ ನಾನು ವೇಸ್ಟ್ ಆದರೂ ಪರವಾಗಿಲ್ಲ, ಅವನಿಗೆ ಪೂರ್ತಿ ಬೇಸಿಕ್ಸ್ ಬೇಕು, ಬೇಸಿಕ್ಸೇ ಕಲಿಸಿ, ನಾನು ಅದಕ್ಕೆ ಪರ್ಮಿಷನ್ ಕೊಡ್ತೀನಿ, ಅದು ಏನಾದರೂ ಆಗಿರಲಿ ಅಂತ ಮಾತಾಡ್ಕೊಳ್ಳಿ. ಆ ಮಗು ಆದಮೇಲೆ ನೆಕ್ಸ್ಟ್ ಅದು ದಯವಿಟ್ಟು ಮಗುಗೆ ಇನ್ನು ಒಂದು ತಿಂಗಳಲ್ಲಿ ಬೇಸಿಕ್ಸ್ ಕಲಿಸಿ, ಆ ಮಗುಗೆ ಕ್ವಶನ್ ಆನ್ಸರ್ ಕಲಿಸಿ ಅಂತ ದಯವಿಟ್ಟು ಹೇಳ್ಬೇಡಿ. ಆ ಮಗುಗೆ ತುಂಬ ಬರ್ಡನ್ ಆಗುತ್ತೆ. ಆ ಮಗು ಜಾಗದಲ್ಲೂ ನಾವು ನಿಂತು ಯೋಚನೆ ಮಾಡಬೇಕಲ್ವ, ಅದನ್ನ ಯೋಚನೆ ಮಾಡೋಣ. ಮೇಡಮ್ ನನ್ನ ಮಗು ಒಂದೆರಡೆಲ್ಲ ಬರೆಯೋದು ಕಲ್ತ್ಬಿಟ್ಟಿದೆ, ಕೂಡ್ಸೋ ಲೆಕ್ಕ ಬರಲ್ಲ, ಕಳೆಯೋ ಲೆಕ್ಕ ಬರಲ್ಲ, ಅಡಿಷನ್ ಸಬ್ಟ್ರಾಕ್ಷನ್ ಬರೋದಿಲ್ಲ ಅಂತ ಹೇಳಿ. ಓಕೆ, ನಿಮ್ಮ ಚಿಕ್ಕ ಮಗು ಮಗು ಮನೇಲೇ ಹೇಳಿ, ಯಾವುದೋ ರೊಟ್ಟಿ ಮಾಡಿದ್ರಿ, ಚಪಾತಿ ಮಾಡಿದ್ರಿ, ಅಥವಾ ಯಾವುದೋ ವೆಜಿಟೇಬಲ್ಸ್ ಇದೆ, ಅದನ್ನು ಕೊಡಿ ಕೈಯಲ್ಲಿ.
ಪಾಪು ಅದು ಎಷ್ಟಿದೆ ನಂಗೆ ಸ್ವಲ್ಪ ಕೌಂಟ್ ಮಾಡಿ ಹೇಳ್ತೀಯಪ್ಪ, ಇದು ಎಷ್ಟಿದೆ, ಈ ರೊಟ್ಟಿ ಎಷ್ಟಿದೆ, ಈ ಚಪಾತಿ ಎಷ್ಟಿದೆ, ಓಕೆ ಈ ವೆಜಿಟೇಬಲು ಆ ವೆಜಿಟೇಬಲ್ ಎಷ್ಟಿದೆ. ನಿಮಗಿದು ಸಿಲ್ಲಿ ಅನ್ಸ್ಬೋದು, ಇದೇನಪ್ಪ ರೊಟ್ಟಿ ಚಪಾತಿ ವೆಜಿಟೇಬಲ್ ಅಂತೇಳಿ, ಬಟ್ ಆಟದಿಂದನೇ ಪಾಠ ಅಲ್ವಾ? ಆ ಥರ ಹೇಳಿ, ಇದು ಎಷ್ಟಿದೆ ಸ್ವಲ್ಪ ಕೌಂಟ್ ಮಾಡಿ ಹೇಳು, ನಂಗೆ ಬೇಗ ಅರ್ಜೆಂಟ್ ಬೇಕು ಪುಟ್ಟ ಅಂತ. ಅವನಿಗೆ ಏನು ಅನಿಸುತ್ತೆ, ನಮ್ಮ ಮಮ್ಮಿಗೆ ನಾನು ಹೆಲ್ಪ್ ಮಾಡ್ತಿದ್ದೀನಿ ಅನಿಸುತ್ತೆ, ಓದ್ತಾ ಇದ್ದೀನಿ ಅನಿಸಲ್ಲ ಅಲ್ವಾ? ಟ್ರಿಕ್ಸ್ ಯೂಸ್ ಮಾಡಿ ಇದನ್ನು. ಅವ್ನ ಮೈಂಡಲ್ಲಿ ನಾನು ಓದ್ತಿದ್ದೀನಿ ಅಂತ ಕೂತ್ರೆ ಅವನಿಗೆ ಎಡಿಷನ್ ಬರಲ್ಲ. ಮಮ್ಮಿಗೆ ಹೆಲ್ಪ್ ಮಾಡ್ತಿದ್ದೀನಿ, ನಾನೇನೋ ಒಂದು ವರ್ಕ್ ಮಾಡ್ತಿದ್ದೀನಿ, ಮನೇಲಿ ಆಟ ಆಡ್ತಿದ್ದೀನಿ ಅಂದರೆ ಅವ್ನು ಹೇಳ್ತಾನೆ, ಆಬ್ಸಲ್ಯೂಟ್ಲಿ ಇದನ್ನು ಹೇಳೇ ಹೇಳ್ತಾನೆ ಈ ಥರ ಅಡಿಷನ್ ಮಾಡಿ, ಅಥವಾ ಏನು ಅದನ್ನೇ ಕಳೆಯೋ ಪ್ರೊಸೀಜರ್ ಆಗಿರ್ಬೋದು, ಅಡಿಷನ್ ಸಬ್ಟ್ರಾಕ್ಷನ್ ಹೇಳ್ಕೊಡಿ. ಓಕೆ, ಇವನ್ ಟೇಬಲ್ಸ್ ಟೇಬಲ್ಸ್ ಕೂಡ ಮ್ಯಾಥ್ಸಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮಗುಗೆ ಟೇಬಲ್ಸ್ ಹೇಳ್ತಾ ಇರ್ತಾನೆ, ಅವ್ನು ಮರ್ತು ಬಿಡ್ತಾನೆ. ಕಲ್ಸ್ ಕಲ್ತಿರುತ್ತೆ ಎಷ್ಟೋ ಮಗು, ಅಂದರೆ ಮತ್ತೆ ಮರೀತಾರೆ, ಮೇಡಮ್ ಕಲಿತಾನೆ ನನ್ನ ಮಗು ಮರೀತಿದ್ದಾನೆ ಅಂತೇಳಿ. ಕಲಿ ಮರೆಯೋಕ್ಕೆ ಟೈಮೇ ಕೊಡಬೇಡ್ರಿ ಮೇಡಮ್. ನೀವು ನಿಮ್ಮ ಕಿಚನಲ್ಲಿ ಇರ್ತೀರ, ಅವನಿಗೆ ಕೂರಿಸಿ ಬರ್ಸಿ ನೀವು ಏ ಓದ್ಕೊಳ್ಳೋ ಏ ಓದ್ಕೊಳ್ಳೋ ಅಂತ ಬೇಡ ನಮಗದು. ಕೂರಿಸೋದು ಓದಿಸೋದು. ಕಿಚನಲ್ಲಿದ್ದರೆ ಹೇಳಪ್ಪ ಈ ಟೇಬಲ್ ಬೇಕು ನನಗೆ ಸ್ವಲ್ಪ ಹೇಳು ಅಂತ ಹೇಳಬೇಕು. ಇಲ್ಲ ಬೇರೆ ಒಂದು ಮಗು ಇರುತ್ತಲ್ಲ, ಅವ್ನಿಗೆ ಯಾವುದೋ ಟೇಬಲ್ಸ್ ಬರ್ತಿಲ್ಲ ಅಂತ ಹೇಳ್ಕೊಡು ನೀನು ಒಂದು ಸ್ವಲ್ಪ ಆ ಟೇಬಲ್ಸ್ನ ಅಂತ ಹೇಳಿ. ಅವನಿಗಲ್ಲಿ ರಿವೈಸನ್ ಮಾಡ್ಲಿಕ್ಕೆ ಮಾಡ್ದಂಗೆ ಆಗುತ್ತೆ. ಆಮೇಲೆ ಒಂದು ಅಯ್ಯೋ ನಾನು ಆ ಮಗು ಹೇಳ್ಕೊಡ್ತಾ ಇದ್ದೀನಲ್ಲ ಅನಿಸುತ್ತೆ ಅವನಿಗೆ, ಸಾರಿ, ಆ ಥರನೂ ಅನಿಸುತ್ತೆ. ಆ ಥರನೂ ಟ್ರಿಕ್ಸ್ ಯೂಸ್ ಮಾಡಿ. ಆಮೇಲೆ ಟೇಬಲ್ಸ್, ಆ ಟೇಬಲ್ಸ್ ಅವತ್ತಿನ ದಿನ ಏನು ಕಲಿತಿದ್ದೀನೋ ಆ ಟೇಬಲ್ಸ್ನ ಗೋಡೆ ಮೇಲೆ ಹಾಕಿ. ನೀವು ಟೂ ಟೇಬಲ್ಸ್ ಕಲಿತಿದ್ರೆ ಟೂ ಟೇಬಲ್ಸ್ ಹಾಕಿ, ಅದು ಕಲಿಯೋವರೆಗೂ ಆ ಟೇಬಲ್ಸ್ ಅವನ ರೂಮಲ್ಲಿ ಅಥವಾ ಹಾಲಲ್ಲಿ ಆ ಟೇಬಲ್ಸ್ ಇರಲೇ ಇರಲಿ. ಲೆಟರ್ಸ್ ಪಿಕ್ಚರ್ ಆಗಿರ್ಬೋದು, ಆ ಥರ ಎಲ್ಲನೂ ಕ್ರಿಯೇಟ್ ಮಾಡಿ ಹಾಕಿ ನೀವು. ಇವನ್ ಕ್ವಶನ್ ಆನ್ಸರ್ಸು ಓದಲಿಕ್ಕೆ ಡೈರೆಕ್ಟ್ ಹೋಗಬೇಡಿ. ಈ ರೀತಿ ಎಲ್ಲ ಪ್ರೊಸೀಜರ್ಗಳನ್ನ ನೀವು ಅಪ್ಲೈ ಮಾಡ್ಕೊಳ್ಳಿ. ವೀಕ್ಸ್ ನೇಮ್ ಆಗಿರ್ಬೋದು, ಟೇಬಲ್ಸ್ ಆಗಿರೋದು, ಅಡಿಷನ್ ಸಬ್ಟ್ರಾಕ್ಷನ್ಸು, ಮಂತ್ಸ್ ನೇಮ್, ಬೇಸಿಕ್ಸ್ ಅಂದಮೇಲೆ ಇವನ್ ಒತ್ತಕ್ಷರ ಇವೆಲ್ಲ ಬಂತ್ರಿ ಮೇಡಮ್. ಬೇಸಿಕ್ಸ್ ಅಂದರೆ ಎಲ್ಲ. ನಾನು ಈ ವಿಡಿಯೋದಲ್ಲಿ ಕಾನ್ಸಂಟ್ರೇಷನ್ ಮಾಡಿರೋದು ಕೇವಲ ಬೇಸಿಕ್ ಮಾಹಿತಿ ಮಾತ್ರ ನಿಮಗೆ ತಿಳಿಸೋಣ. ಬೇಸಿಕ್ ಯಾವ ರೀತಿ ಹೇಳ್ಕೊಡ್ಬೇಕು, ಮಗುವಿನ ಫ್ಯೂಚರಲ್ಲಿ ಯಾವ ರೀತಿ ಅದನ್ನು ನೀವು ಅಳವಡಿಸ್ಕೋಬೇಕು, ಯಾವ ರೀತಿ ಕಲಿಸ್ಬೇಕು, ಇದನ್ನು ಮಾತ್ರ ನಾನು ತಿಳ್ಕೊಂಡ್ಬಿಟ್ಟು ನಿಮಗೆ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ಏನಾದರೂ ನಿಮಗೆ ಸಜೆಷನ್ಸ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಕಮೆಂಟ್ ಮಾಡಿ, ಈ ಥರ ಬೇಕು ಆ ಥರ ಬೇಕು, ಯಾವುದೇ ಸಜೆಷನ್ ಇದ್ದರೂ ನಂಗೆ ತಿಳಿದ ಮಾಹಿತಿಗಳನ್ನ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಸಾಧ್ಯವಾದಷ್ಟು ಮಾಹಿತಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್. ಆದಷ್ಟು ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾಯಿರಿ.